Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಮೊಹಮ್ಮದ್ ಯಾಸೀನ್ ಅಂತ ಹೇಳಿ.
ಮೊಹಮ್ಮದ್ ಯಾಸೀನ್. ಇದು ಯಾವ ಏರಿಯಾ ಬಂತು ಸರ್ ಇದು?
ಇದು ಇಳಕಲ್ ರೀ.
ಇಳಕಲ್.
ಇಳಕಲ್, ಬಾಲ್ಕೋಟ್ ಡಿಸ್ಟಿಕ್ ಇಳಕಲ್ ಇದು. ತೊಂಡಾಳಿ ಏರಿಯಾ ಇದು.
ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಬಿಸ್ನೆಸ್ ಮಾಡಕ್ ಸ್ಟಾರ್ಟ್ ಮಾಡಿ?
ಈಗ ನಾವು ಮಾಡಕತ್ತಿ 9 ವರ್ಷ ಆಯ್ತು ಸರ್.
9 ವರ್ಷ. ಹೆಂಗಿದೆ ಸರ್ ಬಿಸ್ನೆಸ್?
ಎಲ್ಲ ಚೆನ್ನಾಗಿದೆ ರೀ.
ಚೆನ್ನಾಗಿದೆ ಸರ್. ಸರ್, ಈಗ ಗೋಟ್ ಫಾರ್ಮಿಂಗ್ ಅಲ್ಲಿ ಒಂದು ಕುರಿಯನ್ನ ತರಕ್ಕೆ ಎಷ್ಟು ಅದಕ್ಕೆ ಏಜ್ ಆಗಿರ್ಬೇಕು, ಎಷ್ಟು ತಿಂಗಳಾಗಿರ್ಬೇಕು, ಹಿಂಗೆ ಏನಾರು ಇದೆ?
ಆದ್ರೆ ಅದ್ರೊಳಗೆ ಎರಡು ಟೈಪ್ ಇದಾವೆ ಸರ್. ಈ ಕುರಿ ಸಾಕಾಣಿಕೆ ಒಳಗೆ ಎರಡು ಟೈಪ್ ಇದಾವೆ.
ಹಾಂ ಸರ್.
ನಾವು ಸಣ್ಣ ಮರಿ ಸಾಕ್ತಾ ಇದೀವಿ, ಸಣ್ಣ ಮರಿ ಸಾಕಿ ಮಟನ್ ಪರ್ಪಸ್ ನಾವು ಮಾರ್ತೀವಿ ಅಂತಂದ್ರೆ 3-4 ತಿಂಗಳದ ಮರಿ ತೊಗೊಂಬರ್ಬೇಕು. ಅವು ನಿಮ್ಗೆ 6,500 7,000 ಹಿಂಗೆ ಮರಿ ಬೀಳ್ತಾವ. ಅವು ನೀವು 4 ತಿಂಗಳು ಸಾಕಿ ಮಾರ್ಬೇಕು ಅದು ಮರಿ.
ಹ್ಮ್
ಅದೊಂದು ಬ್ಯಾಚ್ ಬೇರೆ, ಅದು 4 ತಿಂಗಳಿಗೆ ಮಾರೋದು. ಅದು ವರ್ಷಕ್ಕೆ 3 ಬ್ಯಾಚ್ ಆಗ್ತಾವ. ಅದು ಬ್ಯಾಡ್ರಿ ಅಂದ್ರೆ ನಾವು ಬಕ್ರೀದ್ ಪರ್ಪಸ್ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಅದು 7ರಿಂದ 8 ತಿಂಗಳದ ಮರಿ ತಗೋಬೇಕು.
ಹ್ಮ್
ಅದು 12,000 ನಿಮ್ಗೆ ಬೀಳುತ್ತೆ, 12, 12,500 ನಿಮ್ಗೆ ಆ ಟೈಮ್ನಾಗ ಬೀಳುತ್ತೆ.
ಹ್ಮ್
ಮತ್ತೆ ನೀವು 6ರಿಂದ 7 ತಿಂಗಳು ಸಾಕಿದ್ರಪ್ಪ ಅಂದ್ರೆ ಅದು ನಿಮ್ ಬಕ್ರೀದ್ ಟೈಮಲ್ಲಿ 25,000 ಈ ಥರ 25,000 ಮ್ಯಾಗ ಮರಿ ವ್ಯಾಪಾರ ಮಾಡ್ಬೋದು.
ಹ್ಮ್
ಅದು ಎಮ್ಮಿನಗಡೆ ಎಳಗ ಅಂತ ಇದು ವೈಟ್ ಇದೆ ಅಲ್ಲ, ಅದ್ರ ಸ್ವಲ್ಪ ಹೆಚ್ಚಿಗೆ ಡಿಮಾಂಡ್ ಇದೆ ಬೆಂಗಳೂರು ಸೈಡ್ನಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಅದು ಮಾಡ್ತಾ ಇದ್ವಿ. ನಾವು ಮಾಡಾಕತ್ತಿ ಈಗ 8 ವರ್ಷದಿಂದ ನಾವು ಬಕ್ರೀದ್ ಪರ್ಪಸ್ ನಾವು ಮಾಡ್ತೀವಿ.
ಹ್ಮ್
ಈ ವರ್ಷ ಸ್ವಲ್ಪ ಎರಡು ಟೈಪ್ ಇರ್ಲಿ ಅಂತ ಹೇಳಿ ಇದು ಸಣ್ಣ ಮರಿದು ಮಾಡೀವಿ.
ಸರ್, ಇದು ಎಷ್ಟು ಸ್ಪೇಸ್ ಇದೆ ಸರ್ ಇದು?
ಈ ನಮ್ ಇದ್ದಿದ್ದು 30 40 30 60 ಸೈಜ್ ಸರ್ ಇದು ಶೆಡ್.
30 60.
30 60 ಇದೆ. ಅದ್ರೊಳಗೆ 250 ಮರಿ ಸಾಕ್ಬೋದು ನೀವು.
ಹಾಂ.
ಯಾವ ಸಣ್ಣ ಬಕ್ರೀದ್ ಪರ್ಪಸ್ ಅನ್ನೋ 150 ಮರಿ ಸಾಕ್ಬೋದು.
ಹ್ಮ್ ಎಷ್ಟು ಖರ್ಚು ಬರುತ್ತೆ ಸರ್ ಇದನ್ನ ಮಾಡಕ್ಕೆ ನಿಮಗೆ?
ಈ ಶೆಡ್ಡಿಗೆ ಒಂದು 10-12 ಲಕ್ಷ ಖರ್ಚು ಬಂದೈತ್ರಿ ಇದು.
ಹಾಂ, ಬರೀ ಶೆಡ್ಡಿಗೆ ಮಾತ್ರ?
ಶೆಡ್ಡಿಗೆ ಅಷ್ಟ.
ಹಾಂ, ಏನು ಮರಿ ಎಲ್ಲ ಹಿಡಿದು
ಮರಿ ಎಲ್ಲ ಹಿಡಿದ್ರಪ್ಪ ಅಂದ್ರೆ ಮರಿದ್ ಲೆಕ್ಕ ಹಾಕ್ರಿ ನೀವು ಒಂದು 7,000 ರೂಪಾಯಿಗೆ ಒಂದು ಮರಿ ಅಂದ್ರೆ 250 ಮರಿ, ಒಂದು 25-30 ಲಕ್ಷ ಅಮೌಂಟ್ ಇದಕ್ಕೆ ಬೇಕ್ರಿ. ಹೊಸ ದೊಡ್ಡ ಸೈಜ್ ದೊಡ್ಡ ಪ್ರಮಾಣದಾಗ ಮಾಡಕಂದ್ರ.
25-30 ಲಕ್ಷ. ಹ್ಮ್
ಈ ಹೊಸದಾಗಿ ಮಾಡ್ರೆ ಏನಂದ್ರ ಒಂದ್ 50 ಮರಿಲಿಂತ್ರ ಅವ್ರು ಸ್ಟಾರ್ಟ್ ಮಾಡಬಹುದು.
ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ 50 ಮರಿಲಿಂತ್ರ ಮಾಡಿ ಕ್ರಮೇಣ ಆಗಿ ಹೋಗ್ಬೋದು ಅವ್ರು.
ಈಗ ಒಂದು ಮರಿನ ಗ್ರೋತ್ ಮಾಡಿ ಸೇಲ್ ಮಾಡಕ್ಕೆ ಅಂದಾಜು ಎಷ್ಟು ಖರ್ಚು ಬರ್ಬೋದು ಸರ್?
ಒಂದು ಸಣ್ಣ ಮರಿ ನೀವು ಈಗ ನೋಡ್ತಾ ಇದ್ರಲ್ಲ, ಇದು ಮರಿ ಮಾಡ್ಬೇಕಂದ್ರ ಒಂದ್ 700 ರೂಪಾಯಿ ಬರ್ತಾವ ಒಂದ್ ತಿಂಗಳಿಗೆ ಖರ್ಚು. ಬಕ್ರೀದ್ ಪರ್ಪಸ್ ಮಾಡ್ಬೇಕು ನಾವು, ಬಕ್ರೀದ್ ಮರಿ ಸಾಕ್ಬೇಕಂದ್ರೆ ಅದು 1,000 ಬರ್ತದೆ ಖರ್ಚು ತಿಂಗಳಿಗೆ 1,000.
1,000 ಬರುತ್ತೆ ಹ್ಮ್. ಇದರಲ್ಲಿ ಯಾವ್ಯಾವ ತರ ತಳಿ ಇದೆ ಸರ್ ನಿಮ್ಮಲ್ಲಿ ಈಗ?
ಇದು ವೈಟ್ ಇದೆ ಅಲ್ಲ, ಇದು ಅಮೀನಗಡ ಎಳಗ ಇದು.
ಹ್ಮ್ ಹ್ಮ್
ಆ ಕಡೆದು ಕೆಂಗೂರಿ. ಎರಡು ಟೈಪ್ ನಾವು ಸಾಕೋದು. ಅದು ಕೆಂಗೂರಿ, ಅದು ಇದು ಅಮೀನಗಡ ಎಳಗ.
ಹ್ಮ್ ಹ್ಮ್
ಎಳಗ ಆಲ್ಮೋಸ್ಟ್ ಆಲ್ ನಾವು ಸಾಕೋದು ಬಕ್ರೀದ್ ಪರ್ಪಸ್ನೇ.
ಹ್ಮ್ ಹ್ಮ್
ಈ ಸಲ ಇದು ಒಂದು ಬ್ಯಾಚ್ ಸಿಕ್ಕಿದೆ ಅಂತ ತೊಗೊಂಬಂದಿವಿ.
ಈಗ ಬಾಗಲಕೋಟೆ ವಾತಾವರಣಕ್ಕೆ ಯಾವ ತಳಿ ಜಾಸ್ತಿ ಹೊಂದ್ಕೊಂತವೆ ಸರ್?
ಇದೆಲ್ಲ ಹೊಂದ್ಕೊಂತೈತಿ, ಏನು ಸಮಸ್ಯೆ ಇಲ್ಲ.
ಹ್ಮ್
ಎಲ್ಲ ತಳಿನೂ ಸೆಟ್ ಆಗುತ್ತೆ ಇಲ್ಲಿ, ಅಂಥದ್ದೇನಿಲ್ಲ. ಈ ಆಕ್ಚುಲ್ ರಾಜಸ್ಥಾನ ನಿಂತ್ರ ಅವೆಲ್ಲ ಸುಜಾತ್ ಹೆಸರು ಎಲ್ಲ ತೊಗೊಂಬರ್ತಾರಲ್ಲ, ಅದು ನಮ್ಮ ವಾತಾವರಣಕ್ಕೆ ಸೆಟ್ ಆಗುತ್ತ.
ಹ್ಮ್
ಆಲ್ಮೋಸ್ಟ್ ಆಲ್ ಇಲ್ಲೇ ಬೇರೆ ಜನ ಅದಕ್ಕೆ ಲೈಕ್ ಮಾಡಾಗಿಲ್ಲ. ಅದು ಹೈಬ್ರಿಡ್ ಅಂತೇಳಿ ಮಾರ್ಕೆಟಿಂಗ್ ಇಲ್ಲ ಅದ್ರದ್ದು. ಅಲ್ಲಿ ಕಡಿಮೆ ಸಿಗ್ಬೋದು, ಇಲ್ಲಿ ಬರ್ತಾ ಮಾಲ್ ತರ್ಬೋದು, ಸಾಕ್ಬೋದು. ಪ್ರಾಬ್ಲಮ್ ಅದ್ರದ್ದು ಅದೇ ಇದೆ.
ಹ್ಮ್
ಅದಕ್ಕೆ ಅದು ಸಾಕಿದ್ಕಿಂತ ಇಲ್ಲಿ ನಮ್ಮ ಲೋಕಲ್ದಾಗ ಯಾವ್ದೈತೆ ಅದು ಸಾಕಿದ್ರೆ ಒಳ್ಳೇದು.
ಹ್ಮ್
ಅದಕ್ಕೆ ನಾವು ಇದು ಚಾಯ್ಸ್ ಮಾಡಿದೀವಿ.
ಸರ್, ಈಗ ಈ ಫೀಲ್ಡಿಗೆ ಹೊಸದಾಗಿ ಬರ್ತಿರ್ತಾರೆ, ಇದ್ರ ಬಗ್ಗೆ ನಾಲೆಜ್ ಇರಲ್ಲ. ನಿಮ್ಮಲ್ಲಿ ಬಂದ್ರೆ ಅದ್ರ ಬಗ್ಗೆ ಬೇಸಿಕ್ ನಾಲೆಜ್ ತಗೊಂಬೋದಾ ಹೆಂಗೆ?
ತಗೋಬೋದು ಸರ್, ನಾಲೆಜ್ ಕೊಡ್ತೀವಿ ನಾವೆಲ್ಲ, ಹೇಳ್ತೀವಿ ಅವ್ರಿಗೆ, ಐಡಿಯಾ ಹೇಳ್ತೀವಿ.
ಹ್ಮ್
ಈಗ ಒಂದು 7-8 ವರ್ಷದಿಂದ ಬಹಳಷ್ಟು ಜನ ಒಂದ್ 2-2.5 ಸಾವಿರ ಜನ ಬಂದು ಹೋಗಿರ್ಬೋದು ನಮ್ಮ ಹತ್ರ.
ಹಾ ಹಾ
ಅವ್ರಿಗೆಲ್ಲರೂ ಹೇಳಿ ಕಳ್ಸಿ ನಾನು ಟ್ರೈನಿಂಗ್ ಈ ಸಲ ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಈ ತರ ಮಾಡ್ರಿ.
ಹ್ಮ್ ಹ್ಮ್
ಆಮೇಲೆ ನಮ್ ಜೋಡಿ ಕಾಂಟ್ಯಾಕ್ಟ್ನಾಗ ಇದ್ದರ್ಗುನು A to Z ಎಲ್ಲ ಹೇಳ್ಕೊಟ್ಟಿನ ಅವ್ರಿಗೆ, ಈ ತರ ಮಾಡ್ಬೋದು ನೀವು ಅಂತ ಹೇಳಿ.
ಹ್ಮ್ ಹ್ಮ್ ಸರ್, ಈಗ ಕೆಳಗಡೆನು ಬೇರೆ ತರನೇ ಇದೆ ಸಿಸ್ಟಮ್. ಏನ್ ಸರ್ ಇದು ಈಗ?
ಯಾವ್ದ್ರಿ ಈ ಕೆಳಗಡೆ ಮಾಡಿದ್ರೆ ಲೇಬರ್ ಹೆಚ್ಚಿಗೆ ಬೇಕಾಗ್ತಾರೆ ಸರ್.
ಹಾ,
ಅಲ್ಲಿ ಲೇಬರ್ ಇದ್ರಂದ್ರೆ ಮಾಡ್ಬೋದು ಕೆಳಗಡೆ.
ಓಕೆ.
ನಾವು ಕಡಿಮೆ ಖರ್ಚಿನೊಳಗೆ ಕೆಳಗೆ ನೀವು ಮಾಡಿದ್ರು ಅಡ್ಡಿ ಇಲ್ಲ, ಏನ್ ಪರವಾಗಿಲ್ಲ.
ಹ್ಮ್
ಒಂದ್ ನಿಂತ್ರ 2-3 ಸಲ ಕಸ ಬಳದು ಎಲ್ಲ ಸ್ವಚ್ಛ ಮಾಡ್ಬೇಕಾಗತ್ತೆ.
ಹ್ಮ್
ಈ ಅಷ್ಟೆಲ್ಲ ಇಲ್ಲಿ ಬಿಟ್ರೆ ಲೇಬರ್ ಯಾರಿಲ್ಲ, ನಾ ಒಬ್ರ ಮಾಡ್ತೀನಿ, ಅದು ನಮ್ ಕಡೆ ಅಮೌಂಟ್ ಐತೆ ಅಂತಂದ್ರ ಇದು ಹೈಟೆಕ್ ನೀವು ಮಾಡಬಹುದು.
ಹ್ಮ್
ಅದಕ್ಕೆ ಅದಕ್ಕೇನ್ ಡಿಫ್ರೆನ್ಸ್ ಇಲ್ಲ, ಹೈಟೆಕ್ ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ.
ಹ್ಮ್
ಅದು ಕೆಲವೊಬ್ರು ಹೇಳ್ತಾರೆ ತೆಳಗಿದ್ರೆ ಜಡ್ ಬರ್ತಾವ, ಸಾಯ್ತಾವ ಮರಿ, ಹಂಗಾಗ್ತಿ, ಹಂಗೇನು ಸಮಸ್ಯೆ ಇಲ್ಲ. 8 ವರ್ಷದಿಂದ ಮತ್ತೆ ತೆಳಗಲ್ಲಿ ಮಾಡಿ ಅಲ್ಲ ನಾವು ಫಾರ್ಮ್ ನೋಡಿದ್ರಲ್ಲ, ಈಗೆಲ್ಲ ಮಾಡಕ್ ಆಗಲ್ಲ, ಲೇಬರ್ ಇಲ್ಲ ಅಂತೇಳಿ ನಾವು ಇದ್ರ ಮಾಡಾಕತ್ತೀವಿ ಈಗ ಅಷ್ಟೇ.
ಸರ್, ಬೇಸಿಕ್ ಈಗ ಒಂದು ಬಿಸ್ನೆಸ್ ಈಗ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಷ್ಟರಿಂದ ನಾವು ಸ್ಟಾರ್ಟ್ ಮಾಡ್ಬೋದು?
50 ಮರಿ ಅಂಕರ್ ಬೇಕ್ರಿ. 50 ಮರಿ ಒಂದ್ 5ರಿಂದ 6 ಲಕ್ಷ ಬೇಕು ಅಷ್ಟ್.
5ರಿಂದ 6 ಲಕ್ಷ.
ಈಗೇನು ಮಾಡ್ತಾರೆ ಕೆಲವೊಬ್ರು, ನಾ ಟೆಸ್ಟ್ ಮಾಡ್ತೀನಿ ರೀ, 10 ಮರಿ ಸಾಕ್ ನೋಡ್ತೀನಿ, 10 ಮರಿ 20 ಮರಿ ಸಾಕಿದ್ರೆ ಅದು ಏನೋ ವರ್ಕೌಟ್ ಆಗಲ್ಲ, ಅದು ಟೈಮ್ ಹಚ್ಬೇಕು ನಾವು ಅಂದ್ರೆ ಒಂದ್ 50 ಮರಿ ಸಾಕಿದ್ರೆ ಅಂದ್ರೆ ಒಂದ್ ಒಳ್ಳೆ ಅವ್ರಿಗೆ ಇದಾಗುತ್ತೆ.
ಹ್ಮ್
ಫಸ್ಟ್ ಬೇಕಾದ್ರೆ ಕೆಳಗ ಮಾಡಿ ಒಂದ್ 1.5 ಲಕ್ಷ 2 ಲಕ್ಷ ಒಳಗೆ ಒಂದ್ ಶೆಡ್ ಹಾಕೊಂಡು ಒಂದ್ 3 ಲಕ್ಷ ರೂಪಾಯಿದಾಗ ಮರಿ ತೊಗೊಂಬಂದು ಸಾಕ್ಬೋದು.
ಹ್ಮ್
ಆ ತರ ಮಾಡಿದ್ರೆ ಅವ್ರಿಗೆ ಸ್ಟಾರ್ಟಿಂಗ್ ಆಗುತ್ತೆ ಅವ್ರದ್ದು.
ಹ್ಮ್
ಒಂದ್ ವರ್ಷ 2 ವರ್ಷ ಮೊದಲು ಅದ್ರಾಗ ನೋಡಿ ಮತ್ತೆ ಹೆಚ್ಚು ಮಾಡ್ಕೊಂತ ಹೋಗಾಕ್ ಬರುತ್ತೆ.
ಈಗ ಮೇಲ್ ಮಾಡಿ ಕೆಳಗಡೆ ಕೋಳಿ ಸಾಕಾಣಿಕೆನೂ ಮಾಡ್ಬೋದಾ?
ಮಾಡ್ಬೋದು. ಈಗ ಕೆಲವೊಬ್ರು ಏನಾಗತ್ತಾರ, ಈಗ ಇದ್ರದ್ದು ಉಚ್ಚಿ ಹೋಯ್ತದಲ್ಲ ಇದು ಮರಿ, ಅದಕ್ಕೆ ಕೋಳಿ ಮ್ಯಾಗ ಬಿದ್ರ ಅದು ಚುಪ್ ಇದು ಅದ್ರದ್ದು ಇದು ಹೋಗಾಕತ್ತಾವ ಅಂತ ಹೇಳಾಕತ್ತಾರ. ನಾವು ಮಂಕರ ಮಾಡಿಲ್ಲ, ಕೆಲವೊಬ್ರು ಹಂಗ ಹೇಳ್ತಾ ಇದಾರೆ.
ಹ್ಮ್
ಇನ್ನ ಅದ್ರ ಬಗ್ಗೆ ಸ್ಟಡಿ ಮಾಡಿಲ್ಲ ನಾವು. ಅಷ್ಟ್ ಬಾಳ ಮಂದಿ ಮಾಡ್ರೆ ಕೆಳಗ ಕೋಳಿ ಹೆಂಗ್ ಪ್ರಾಬ್ಲಮ್ ಆಗಕತ್ತಾವಂತವು, ಅದ್ರ ಜುಬ್ರ ಇದು ಹೋಗಾಕತೈತಂತ, ಅದ್ರ ಸಂಬಂಧ ಪುಚ್ಚೆಲ್ಲ ಹೋಗಾಕತ್ತಾವ ಅಂತ ಹೇಳಿ ಹೇಳಾಕತ್ತಾರ್ರಿ.
ಹ್ಮ್
ನಾವ್ ಅದು ಕೋಳಿ ಸಾಕಾಣಿಕೆ ಮಾಡಿಲ್ಲ. ಮಾಡಿದ್ರು ಬೇಕಾದ್ರೆ ಮಾಡ್ಬೋದು. ಈ ಹೈಟ್, ಈ ಶೆಡ್ ಹೈಟಾಗಿ ಮಾಡ್ತೀವಲ್ಲ, 10 ಫುಟ್ ಮಾಡಕ್ಕೆ ನಾವು 6 ಫುಟ್ ಮಾಡಿ, ಈಗ 10 ಫುಟ್ ಹೈಟ್ ಮಾಡಿ ಮತ್ತೆ ಈಗ ಚೊಪ್ರ ಹಾಕಕ್ ಬರ್ತೀವಿ. ಈಗ ಗೊಬ್ಬರ ಎಲ್ಲ ಕೆಳಗ್ ಬೀಳುತ್ತ, ನೀವು ತೆಳಗ್ ಕೋಳಿ ಸಾಕಾಣಿಕೆ ಮಾಡ್ಬೋದು. ಇಲ್ಲಿ ಮೇವು ಸಾಕ ಇದನ್ನ ಅದ್ರಾಗ ಇಡ್ಬೋದು ನೀವು.
ಸರ್, ಈಗ ಹಿಕ್ಕಿ ಹಾಕ್ತವೆ, ಅದನ್ನು ನೀವು ಬಿಸ್ನೆಸ್ ಇಲ್ಲಿ ಮಾಡ್ಬೋದಾ?
ಇಷ್ಟ ಮಾಡೋ ಅಂದ್ರೆ ಇಲ್ಲೇ ಲೋಕಲ್ ಹೊಲ್ದಾಗ ಎಲ್ಲಾರು ತಗೊಂತಾರಲ್ರಿ, ರೈತರೆಲ್ಲ ತಗೊಂಡ್ ಹೋಗ್ತಾರ ಗೊಬ್ಬರ. ಅದೆಲ್ಲ ನಮ್ಗೆ ಮೊದ್ಲ ಆರ್ಡರ್ ಇರ್ತಾವ. ಒಂದ್ ಈ ವರ್ಷದ ಮುಂದ್ ವರ್ಷ ಆಗ್ಲೇ ಹೇಳ್ಬಿಟ್ಟಿರ್ತಾರ ರೈತರು, ಗೊಬ್ಬರ ಏನ್ ನಿಂದ್ರಾಗಿಲ್ರಿ. ಇನ್ನು ಒಂದ್ ನೀವು 200 ಕುರಿ ಸಾಕಿದ್ರಪ್ಪ ಅಂದ್ರ ಒಂದ್ 25ರಿಂದ 30 ಟ್ರಿಪ್ ಗೊಬ್ಬರ ಬರ್ತದೆ ನಿಮ್ಗೆ. ಅದು ನೀವು ಆರಾಮ್ ಸೇಲ್ ಮಾಡಬಹುದು. 5,000 ರೂಪಾಯಿ ಟ್ರ್ಯಾಕ್ಟರ್ ಈ ತರ ಹೋಗುತ್ತೆ ಅದು ನೀವು ಸೇಲ್ ಮಾಡಬಹುದು. ಇನ್ನ ಅದ್ರಾಗ ಬಹಳಷ್ಟು ಮಾಡಬಹುದು ನಾವು ಮಾಡಬೇಕಂತಂದ್ರಪ್ಪ ಅಂದ್ರ ಅದು ಗೊಬ್ಬರನೇ ಇಕ್ಕಿನ ಬೇರೆ ಹಾಕಿ ಅದು ಪುಡಿ ಮಾಡಿ ಮಾರ್ಕೆಟಿಂಗ್ ಎಲ್ಲ ಮಾಡಬಹುದು. ಅದ್ರಾಗ ಬಹಳಷ್ಟು ಮಾಡೋ ಇದು ಅದಾವ. ಮೊದಲು ಸ್ಟಾರ್ಟಿಂಗ್ ಈಗ ಇಷ್ಟು ಹೋಗೋದು. ಈಗ
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ನಿಮ್ಮಲ್ಲಿ?
ನಮ್ಮ ಹತ್ರ ಇಬ್ಬರಾದ್ರ ಅಷ್ಟ, ಇಲ್ಲೇ ಮನೆಯವ್ರು ಇಬ್ಬರು ಎಲ್ಲ ಟೋಟಲ್ ಮಾಡೋದು ನಾವು ಮನೆಯವರ ರೀ. ಒಬ್ರವ್ರ ಲೇಬರ್ಗೆ ಒಂದು ಇಟ್ಕೊಂಡ್ ಸುಮ್ಮ ನಮ್ ಏನಾರ ಎಲ್ಲ ಇರ್ಲಿಕ್ಕೆ ಮಾಡೋದು. ಈ ಹೈಟೆಕ್ ಸ್ಟಾರ್ಟಿಂಗ್ ಹಾಕ್ರೆ ಇಷ್ಟ 250 ಮರಿ ಸಾಕ, ಒಂದ್ ಇಬ್ರು ಒಬ್ರಿದ್ರೆ ಸಾಕು.
ಹ್ಮ್
ಇದು ಏನು ಆಟೋಮೆಟಿಕ್ ಕುಡಿಯೋ ನೀರಿಂದ ಐತೆ, ನೀರ್ ಕುಡ್ಸೋದ್ ಅವಶ್ಯ ಇಲ್ಲ.
ಹ್ಮ್ ಹ್ಮ್
ನೀವು ಬರೀ ಹೊಟ್ಟ ಹಾಕೋದು ಅಷ್ಟ, ಕಸ ಬಳೋದೂ ಇಲ್ಲ.
ಆಟೋಮೆಟಿಕ್ ಅಂದ್ರೆ ಹೆಂಗ್ ಸರ್ ಸಿಸ್ಟಮ್?
ಆಟೋಮೆಟಿಕ್ ಅದು ಕೊಯಮತ್ತೂರಿಂದ ತರ್ಸೀವ್ರಿ, ಎಷ್ಟೇ ನೀರು ಕುಡಿದ್ರೆ ಅಷ್ಟು ನೀರು ವಾಪಸ್ ಬಂದ್ಬಿಡ್ತದೆ ಅದಕ್ಕೆ.
ಓಕೆ.
ಅದೇನ್ ನೀವು ನೀರಿಂದ ಅವಶ್ಯಕತೆನೇ ಇಲ್ಲ, ಬರೀ ನೀವು ಸಿಂಟ್ಯಾಕ್ಸ್ ನೀರ್ ತುಂಬಿಸಿದ್ರೆ ಸಾಕು.
ಸರ್, ಫುಡ್ ಈಗ ಫುಡ್ ಯಾವ ಟೈಪ್ ಪ್ರೊವೈಡ್ ಮಾಡ್ತೀರಿ ಸರ್?
ಫುಡ್ ಅಂದ್ರೆ ಬೆಳಗ್ಗೆ 6 ಗಂಟೆಗೆ ಒಂದು 3-4 ನಮೂನಿ ಹೊಟ್ಟೆ ಅದ ನಮ್ಮ ಹತ್ರ.
ಹ್ಮ್
ಕಡ್ಲಿ ಹೊಟ್ಟೆ ಐತೆ, ತೊಗರಿ ಹೊಟ್ಟೆ ಐತೆ, ಸೋಯಾಬೀನ್ ಹೊಟ್ಟೆ ಐತೆ, ಗುಣಿ ಹೊಟ್ಟೆ ಐತೆ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ ನೀವೇನಾದ್ರು ಮುಂಜಾನೆ 6 ಗಂಟೆಗೆ ಒಂದು ಹೊಟ್ಟೆ ಹಾಕ್ಬೋದು, ಮತ್ತೆ 11 ಗಂಟೆಗೆ ಒಂದು ಹೊಟ್ಟು.
ಹಾಂ, ಹೊಟ್ಟಂದ್ರೆ ಇದೇನಾ ಸರ್?
ಹಾ, ಇದೆ ನೋಡ್ರಿ.
ಇದು ಹೆಂಗೆ ಕಟಿಂಗ್ ಅದ ಹೆಂಗೆ ಸರ್ ಇದು?
ಕಟಿಂಗ್ ಎಲ್ಲ ಮಷಿನ್ ಅದ ನಮ್ಮ ಹತ್ರ, ಅದು ಹೊಲ್ದಾಗನ ಕಟಿಂಗ್ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಇದು ತೊಗರಿ ದಿಗರಿ ಎಲ್ಲ ಅಲ್ಲೇ ಕಟಿಂಗ್ ಆಗುತ್ತೆ ಸರ್. ಇದು ಆ ರೈತರ ಕಡೆ ಮಾಡ್ತೀವಲ್ಲ, ಅಲ್ಲೇ ಇದಾಗಿರ್ತೈತೆ ಅದು.
ಹಾಂ ಹ್ಮ್ ಹ್ಮ್
ಹಿಂಗಾಗಿ ಅದೇನು ತೊಂದ್ರೆ ಇಲ್ಲ ಸರ್.
ಹಾಂ, ಎಷ್ಟು ಟೈಮ್ ಹಾಕ್ಬೇಕು ಸರ್ ಈ ಹೊಟ್ಟನ್ನ?
3 ಸಲ ಹಾಕ್ತೀರಿ ನಾವು.
3 ಸಲ.
3 ಸಲ ಬೆಳಗ್ಗೆ 6 ಗಂಟೆಗೆ ಹಾಕ್ತಿವಿ, ನೀರು ಕುಡಿಸ್ತೀವಿ.
ಹಾಂ ಹ್ಮ್
ಆಮೇಲೆ 11 ಗಂಟೆಗೆ ಹಾಕ್ತಿವಿ, ಅವಾಗ ನೀರು ಕುಡಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಸಾಯಂಕಾಲ 4 ಗಂಟೆಗೆ ಹೊಟ್ಟು ಹಾಕ್ತಿವಿ, ಅವಾಗ ನೀರು ಕುಡಿಸ್ತೀವಿ.
ಹ್ಮ್
3 ಸಲ ನೀರು, 3 ಸಲ ಹೊಟ್ಟು. ಸಾಯಂಕಾಲ 6 ಗಂಟೆಗೆ ಮತ್ತೆ ಕಾಳು ಹಾಕಿದ್ರಿ.
ಅಂದ್ರೆ ನಾಲ್ಕು ಟೈಮ್ ಆಗಿತ್ತು ಸರ್ ಈಗ
ಹಾ, 3 ಸಲ ಹೊಟ್ಟು, 1 ಸಲ ಕಾಳು.
ಒಂದು ಸಲ ಕಾಳು. ಸರ್, ಮ್ಯಾಕ್ಸಿಮಮ್ ನಿಮ್ಮಲ್ಲಿ ಹೈಯೆಸ್ಟ್ ರೇಟಿಗೆ ಸೇಲ್ ಆಗಿದ್ದು ಯಾವ ಇದು ತಳಿ?
ಇದಾರೆ ನಮ್ಮ ಅಮೀನಗಳ ಎಳಗಾನೆ ರೀ. ಈ ಬಕ್ರೀದ್ನಾಗ ಹೋದ್ ಸಲ ನಮ್ದು 32,000 ರೂಪಾಯಿ ಹಂಗ ಕೊಟ್ಟಿವಿ ನಾವು.
ಹ್ಮ್
ಇವ್ರು ಈ ಫಾರಮ್ದಾಗ ಹೈಯೆಸ್ಟ್ ಸೇಲ್ ಆಗೋದು ಈ ಫಾರಮ್ದಾಗ ರೀ ಮರಿ.
ಹ್ಮ್
ನಾವು ಮಾಡಿ ಅಂದ್ರು ನಮ್ಗೆ ಹಿಂದಾಡಿ ಮಾಡ್ರಂದ್ರೆ ಇವ್ರದ್ದು ಸ್ವಲ್ಪ ಹೆಚ್ಚಿಗೆ ಇದೆ ಐತೆ, ಅವ್ರ ಮರಿ ಮ್ಯಾಗ ಬೆಳವಣಿಗೆ ಹೆಚ್ಚಿದೆ ಐತೆ ಅವ್ರದ್ದು.
ಹ್ಮ್
32,000 ರೂಪಾಯಿಗೆ ಒಂದ್ ಮರಿ ಸೇಲ್ ಆಗ್ಯಾವ ಹೋದ್ ಸಲ.
ಹ್ಮ್
ಇವ್ರು 90 ಮರಿ ಇದ್ದು 32,000ಕ್ಕೆ ಒಂದ್ ಮರಿ ಆ ತರ ಕೊಟ್ಟಿವಿ ನಾವು.
ಹಾಂ, ಈ ಫೀಲ್ಡ್ಗೆ ಯಾಕೆ ಬಂದ್ರಿ ಸರ್? 8 ವರ್ಷದ ನಂತರ ಈಗ ಬಂದಿದ್ದೀರಾ, 8 ವರ್ಷ ಆಯ್ತು ಅಂತ ಹೇಳಿದ್ರಿ.
ಹೌದು,
ಈ ಫೀಲ್ಡ್ಗೆ ಬರೋದಕ್ಕೆ ಇನ್ಸ್ಪಿರೇಷನ್ ಅಥವಾ ಏನು ನೋಡಿ ಈ ಫೀಲ್ಡಿಗೆ ಬಂದ್ರಿ ಸರ್?
ಮೊದಲು ನಮ್ದು ಗ್ಯಾರೇಜ್ ಇತ್ತು, ಟ್ರ್ಯಾಕ್ಟರ್ ಗ್ಯಾರೇಜ್ ಇತ್ತು.
ಹಾ
ಗ್ಯಾರೇಜ್ನಾಗ ಕೆಲಸ ಮಾಡ್ತಿದ್ವಿ. ಮತ್ತೆ ಸ್ವಲ್ಪ ಅದು ಗ್ಯಾರೇಜ್ ಸ್ವಲ್ಪ ಬಹಳಷ್ಟು ಜನ ಮಾಡಾಕತ್ತಾರ, ಬೇರೆ ಏನಾರ ಬಿಸ್ನೆಸ್ ಮಾಡ್ಬೇಕಂತೇಳಿ ಸ್ಟಡಿ ಮಾಡಿ ನಾನು ಏನ್ ಮಾಡ್ಬೇಕು, ಯಾವ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ ಸ್ಟಡಿ ಮಾಡಿ ಕುರಿ ಸಾಕಾಣಿಕೆ ಮಾಡಬಹುದು ಅಂತೇಳಿ ಕೆಲವೊಬ್ರು ಹೇಳಾಕತ್ತ.
ಹ್ಮ್
ಕುರಿ ಅವಾಗ ಹೊಸ್ದಾಗ್ಯದ ಇನ್ನ ಇಲ್ಲಿ ಬಾಲ್ಕೋಟ್ ಡಿಸ್ಟಿಕ್ ನಲ್ಲಿ ಒಂದ್ ಇಬ್ರು ಎರಡ್ ಕಡೆ ಇರ್ಬೋದು. ಅವಾಗ ಒಂದ್ 9 ವರ್ಷದಿಂದ ನಾನು ಕನಿಷ್ಠ ಒಂದು 2.5 ತಿಂಗಳು ಅಡ್ಡಾಡಿ ನಾನು ಪೂರ ಎಲ್ಲ ಬಿಜಾಪುರ, ಸಿಂಧನೂರು, ಬೇರೆ ಬೇರೆ ಕಡೆ ಒಂದ್ 2.5 ತಿಂಗಳು ಅಡ್ಡಾಡಿ ಇದು ನೋಡಿ ಸ್ಟಡಿ ಮಾಡಿ ಹೆಂಗ್ ಮಾಡಿದ್ರೆ ಏನ್ ಮಾಡಕಂತೇಳಿ ಮಾಡಿ ಖುದ್ದಾಗಿ ಮತ್ತೆ ನಾವ ಮತ್ತೆ ಟ್ರೈನಿಂಗ್ ಹೋಗಿ ಬಂದೆ ಬಾಲ್ಕೋಟಿಗೆ. ಟ್ರೈನಿಂಗ್ ಹೋಗಿ ಆಮೇಲೆ ಸ್ಟಾರ್ಟ್ ಮಾಡಿದೆ ನಾನು.
ಸರ್, ಬಿಸ್ನೆಸ್ ಅಂದಮೇಲೆ ಲಾಸ್ ಲಾಭ ಎರಡು ಇರುತ್ತೆ, ಎರಡು ಫೇಸ್ನ ನೋಡಿರ್ತೀರಿ. ಈ ಬಿಸ್ನೆಸ್ ಹೆಂಗಿದೆ ಸರ್?
ಫಸ್ಟ್ ಗುರು ಮಾಹಿತಿ ಇಲ್ಲ ಅಂದ್ರೆ ಲಾಸ್ ಆಗುತ್ತೆ. ನಾವು 2 ವರ್ಷ ಲಾಸ್ನೇ ಆಗತ್ತೆ. ನಾವು ಯಾವುದೋ ಬಿಸ್ನೆಸ್ ಲಾಸ್ ಆಗುತ್ತೆ ಅಂತ ಹೇಳಿ ನಾವು ಅದಕ್ಕೆ ಬಿಡಬಾರ್ದು. ಎಲ್ಲಿ ಲಾಸ್ ಆಗೈತೆ ಅದಕ್ಕೆ ಏನು ಸರಿಯಾಗಿ ಪಡಿಸ್ಬೇಕು ಅನ್ನೋದು ವಿಚಾರ ಮಾಡಿ ಮತ್ತೆ ನಾವು ಮುಂದೆ ಹರಿದೀವಿ. ಹಂಗ 1 ವರ್ಷ ಲಾಸ್, 2 ವರ್ಷ ಲಾಸ್, 3 ವರ್ಷ ಲಾಸ್, ನಮ್ಗೆ ಗುರ್ತಾ ಇಲ್ಲ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂದ್ರೆ ಸ್ಟಾರ್ಟ್ ಮಾಡೀನಿ ಮೊದಲ. ಎಲ್ಲ ಬಟ್ಟೆ ಕೇಳೋದು ಮಾಡೋದು, ಮರಿ ಕಡಿಮೆ ರೇಟ್ ಕೊಡೋದು, ಹೆಂಗ್ ಸಿಗ್ತರದು ಏನೇನ ಮಾಡೀವಿ. ಏನಾದ್ರೂ ನಾವು ಬಿಟ್ಟಿಲ್ಲ ಅದಕ್ಕೆ. ಎಲ್ಲಿ ಈ ಸಲ ಏನ್ ಪ್ರಾಬ್ಲಮ್ ಆಯ್ತು, ಇದಕ್ಕೆ ಲಾಸ್ ಆಯ್ತು, ಅದು ಮುಂದೆ ಅದು ಆಗ್ಬಾರ್ದು, ಅದಕ್ಕೆ ಏನ್ ಮಾಡಬೇಕು ಮತ್ತೆ ಅದೇ ಸ್ಟಡಿ ಮಾಡೋದು ಮತ್ತೆ ಮಾಡೋದು. 3ನೇ ವರ್ಷದಿಂದ ನಮ್ದು ಸ್ಟಾರ್ಟ್ ಆಗೈತೆ ಪ್ರಾಫಿಟ್.
ಸರ್, ಈಗ ನಿಮ್ಮ ಗೋಟ್ ಫಾರ್ಮ್ ನೋಡೋದಕ್ಕೆ ಆಲ್ರೆಡಿ ಟ್ರೈನಿಂಗ್ ನಲ್ಲಿರುವಂತ ತುಂಬಾ ಜನ ಬಂದಿದ್ದಾರೆ, ಏನ್ ಸಜೆಷನ್ ಕೊಡ್ತೀರಾ ಸರ್?
ಹೌದು, ಅವ್ರಿಗೆಲ್ಲ ಹೇಳೋದು ಇಷ್ಟೇ ಅಂದ್ರೆ ನೀವು ಹಿಂದಕ್ಕೆ ಸರಿ ಮಾಡ್ರಿ, ಮಾಡ್ರಿ, ಎಲ್ಲರಿಗೂ ಧೈರ್ಯಲಿಂತ್ರ ಮಾಡ್ರಿ, ಅದು ಏನು ಪ್ರಾಬ್ಲಮ್ ಬರ್ತಾ ಫೇಸ್ ಮಾಡಿ ಮಾಡ್ರಿ ಅಂತ ನಾ ಹೇಳ್ತೀನಿ ಅವ್ರಿಗೆ. ಎಲ್ಲರಿಗೆ ಬೇಕಾದ್ರೆ ಅವ್ರಿಗೆ ಆಮೇಲೆ ನನಗೆ ಫೋನ್ ಹಚ್ಚಿದ್ರೆ ನಾ ಹೇಳ್ತೀನಿ, ಅವ್ರಿಗೆ ಮಾಹಿತಿ ಕೊಡ್ತೀನಿ, ಹೇಳ್ತೀನಿ, ಮಾಡ್ರಿ.
ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಐತೆ. ಎಲ್ಲ ಹೊಲ ಮನಿ ಇದ್ದಾರ ಅದಾರ, ಎಲ್ಲಾರು ಬೇಕಾದಂಗ ಮಾಡಬಹುದು. ಕೆಲವೊಬ್ರು ಹೊಲ ನಮ್ದು ಹೊಲ ಇಲ್ಲ, ನಮ್ದು ಏನೇ ಇಲ್ಲ, ಬೇರೆದ್ರ ಹೊಲ ಲೀಸ್ ಹಾಕಿ ನಾ ಮಾಡ್ತಾ ಇದ್ದೀನಿ. ಈಗ 8 ವರ್ಷ ಆಯ್ತು. ಅವರೆಲ್ಲ ಬಹಳಷ್ಟು ಮಾಡಬಹುದು. ಈಗ ಕೆಲವೊಬ್ರು ಬಹಳ ಅನ್ಸ್ತಾರೆ, ಬಹಳಷ್ಟು ಮಂದಿ ಫೋನ್ ಹಚ್ತಾರೆ, ನಾ ಸುಮ್ಮ ಒಂದ್ 10 ಮರಿ ಸಾಕ್ ನೋಡೋಕಂತ ಮಾಡೀನ್ರಿ, 20 ಮರಿ ಅಂತ ಹೇಳಿ. ಅವ್ರು ಸ್ಟಡಿ ಮಾಡ್ಬೇಕು, ಮಾಡಿದ್ರೆ ಏನಾದ್ರ ಒಳ್ಳೆ ಬಿಸ್ನೆಸ್ ಐತೆ, ಮಾಡ್ಬೋದು.
ಅಂದ್ರೆ ಈಗ ಹೊಲ ಮನೆ ಇಲ್ಲ ಅಂದ್ರೂ ಕೂಡ ಬಿಸ್ನೆಸ್ ಮಾಡ್ಬೇಕಂತಂದ್ರೆ
ಮಾಡ್ಬೋದು. ಈಗ ನಾವು ಮಾಡ್ತಾ ಇದೀವಲ್ಲ, ಈಗ 8 ವರ್ಷ ಆದ್ ಲೀಸ್ ಹಾಕಿ ಬೇರೆದ್ರ ಹೊಲದಾಗ ನಾ ಮಾಡ್ತಾ ಇದೀನಿ. ಆಮೇಲೆ ಹಸೆ ಮೇವು ಬೇಕ್ರಿ, ಹಸೆ ಮೇವು ಬೇಕಾದ ಅವಶ್ಯಕತೆ ಇಲ್ಲ ನಮ್ಮ ಟಗರ್ ಸಾಕಾಣಿಕೆಗೆ. ಇನ್ನು ಏನಂದ್ರ ಆಡ್ ಮಾಡಾಕತ್ತೀವ್ರಂದ್ರ ಸ್ವಲ್ಪ ಬೇಕಾಗುತ್ತೆ ಹಸೆ ಮೇವು. ಆಡ್ ಸಾಕಾಣಿಕೆ ಹಸೆ ಮೇವು ಬೇಕು.
ಇಲ್ಲ ಅಂದ್ರೆ ಒಣ ಮೇವು ನಡೀತೆ.
ಈ ಒಣ ಮೇವಿಗೆ ಎಲ್ಲ ನಡೀತೈತೆ.
ಸೀಸನ್ ವೈಸ್ ಫುಡ್ ಪ್ರೊವೈಡ್ ಮಾಡಿದ್ರೆ ಏನಾದ್ರು ಚೇಂಜ್ ಆಗತ್ತೆ ಅಂತ?
ಈಗ ನಮ್ದು ಡಿಸೆಂಬರ್, ಜನವರಿ, ಫೆಬ್ರವರಿ ಒಳಗ ಫುಡ್ ಬರ್ತದಲ್ಲ, ಅವಾಗ ಒಂದ್ ವರ್ಷದ ಸ್ಟಾಕ್ ಮಾಡ್ಕೋಬೇಕೆಲ್ಲ ಫುಡ್.
ಹ್ಮ್
ಫುಡ್ ಮಾಡಿ ಸ್ಟಾಕ್ ಮಾಡಿದ್ರಂದ್ರ ನೀವು ಒಂದ್ ವರ್ಷ ತನಕ ನಾವು ಹಾಕ್ಬೋದು ಅದಕ್ಕೆ.
ಹ್ಮ್
ಬೇರೆ ಟೈಮಲ್ಲಿ ಸಿಗಲ್ಲ ಅದು. ನಾವೆಲ್ಲ ಫಾರ್ಮ್ ಲೆಕ್ಕಕ್ಕೆ ನೋಡಿದ್ರೆ ಒಂದ್ 200-300 ಟ್ರ್ಯಾಕ್ಟರ್ ತೊಗೊಂತೀವಿ ನಾವು. ನಮ್ ಎಲ್ಲಾರ್ದು ಒಂದು ಟೀಮ್ ಮಾಡ್ಕೊಂಡಿ ನಾವು. ಫಾರ್ಮ್ದವ್ರು ಹೆಂಗ್ ಒಂದ್ ಹೆಂಗೈತೆ ಅಂದ್ರ 4-5 ಫಾರ್ಮ್ದವ್ರದ್ದು ಒಂದ್ ಟೀಮ್ ಐತೆ ನಮ್ದು. ಎಲ್ಲರೂ ಕೂಡ ತೊಗೊಂತೀವಿ, ಎಲ್ಲರೂ ಕೂಡ ಮರಿ ತರೋದು, ಎಲ್ಲರೂ ಕೂಡ ಬಿಸ್ನೆಸ್ ಮಾಡೋದು. ಈ ತರ ಬಿಸ್ನೆಸ್ ಮಾಡಾಕತ್ತೀವಿ. ಯಾಕಂದ್ರೆ ಇಲ್ಲಿಕಂದ್ರೆ ಕಾಂಪಿಟೇಷನ್ ಬಿಸ್ನೆಸ್ ಆದ್ರಪ್ಪ ಅಂದ್ರ ಅವ್ರು 300 ಕೊಡಕತ್ತಾರ, 400 ಕೊಡೋದು, ಏನಾರ ಮಾಡೋದು, ಇಲ್ಲಾಂದ್ರೆ 25,000 ಕೊಡ್ತೀನಿ, 24,000 ಕೊಡ್ತೀನಿ ಮರಿ ಏನಿಲ್ಲ. ಟೋಟಲ್ ಎಲ್ಲ ಫಾರ್ಮಿಂದ ನಮ್ಮ ಕೈಯಾಗ ಐತೆ. ಅವರೆಲ್ಲ ನಮ್ಗೆ ಜವಾಬ್ದಾರಿ ಕೊಟ್ರ. ಮರಿ ವ್ಯಾಪಾರಕ್ಕೆ ಇಲ್ಲಿ ಯಾರು ಬಂದ್ರು ನಾ ಬಂದಿಂದ ಮುಂದೆ ವ್ಯಾಪಾರ, ಅಲ್ಲಿ ತನ ಇಲ್ಲ.
ಸರ್, ಈಗ ನಮ್ಮ ವಿಡಿಯೋದಲ್ಲಿ ನಿಮ್ಮ ನಂಬರ್ ಹಾಕಿದ್ರೆ ಯಾರಾದ್ರೂ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಸಿಗತ್ತಲ್ಲ?
ಹಾಕ್ರಿ ಹಾಕಿ. ಈಗ ಇದಕ್ಕೆ ಮಾನ ಅಬ್ದುಲ್ ಅವ್ರದ್ದು ಮಾಡಿನಲ್ಲ, ಈಗ ಈ ದಿವಸ ನನಗೊಂದು 25-30 ಫೋನ್ ಬರ್ತಾವ.
ಸಿಗತ್ತೆ,
ನಾ ಅವ್ರಿಗೆ ನನ್ನ ಬಿಜಿ ಇದ್ರ 9:30 ಫೋನ್ ಹಚ್ಚಿರ ಅಂತ ಹೇಳ್ತೀನಿ, ಮಾತಾಡ್ತೀನಿ ಅವ್ರ ಜೋಡಿ.
ನಡೆಯುತ್ತೆ.
ಓಕೆ.
ಈಗ ಈ ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಈಗ ಏನಾದ್ರು ಹೆಲ್ತ್ ಇಶ್ಯೂ ಆದ್ರೆ ಕುರಿಗಳಿಗೆ ಹೆಂಗೆ?
ಹೆಲ್ತ್ ಇಶ್ಯೂ ಏನ್ ಕ್ಲೈಮೇಟ್ ಚೇಂಜ್ ಆದ್ರಂದ್ರೆ ಈ ತರ ಇದು ಮಾಡ್ತೀವಿ ನಾವು ಪ್ಯಾಕಿಂಗ್ ಮಾಡಿ. ಈಗ ಇದು ನೋಡಿ ತಂಡ ಐತಲ್ಲ, ಈ ಸಲ ಪ್ಯಾಕಿಂಗ್ ಮಾಡಿರ್ತೀವಿ ಪೂರಾ.
ಹ್ಮ್
ಕ್ಲೈಮೇಟ್ ಚೇಂಜ್ ಆದ್ ಬಿಸಿಲು ಆತಪ್ಪ ಅಂದ್ರೆ ಪೂರಾ ಇದು ಪರದೆ ಎತ್ತಿ ಬಿಡ್ತೀವಿ.
ಹ್ಮ್
ಆಮೇಲೆ ಮರಿ ತೊಗೊಂಬಂದಿಂದ ಅದಕ್ಕೆ ಜಂತಿಂದ ಔಷಧ, ವ್ಯಾಕ್ಸಿನೇಷನ್ ಇರ್ತಾವ, ಅದೆಲ್ಲ ವ್ಯಾಕ್ಸಿನೇಷನ್ ಮಾಡಿಸಿದ್ರೆ ಏನ್ ತೊಂದರೆ ಆಗಲ್ಲ.
ಮತ್ತೆ ಅವಕ್ಕೆ ಜಳಕ ಏನಾದ್ರು ಮಾಡಿಸ್ಬೇಕಾಗುತ್ತೆ?
ಜಳಕ ಅಂದ್ರೆ 2-3 ತಿಂಗಳು, 4-5 ತಿಂಗಳಿಗೊಮ್ಮೆ ಯಾವಾಗಾರ ಬೇಕಾದ್ರೆ ಭಾಳ ಹೊಲಸಾದ್ರ ಮಾಡಿಸ್ಬೋದು. ಈಗ ಹೈಟೆಕ್ ಶೆಡ್ ಮ್ಯಾಗ ಮಾಡ್ಸಲ್ಲ, ನಮ್ದು ಒಂದ್ 3-4 ತಿಂಗಳಿಗೊಮ್ಮೆ ಮಾಡಿಸ್ತೀವಿ. ಈ ಶೆಡ್ಗೆ ಏನು ಅವಶ್ಯಕತೆ ಇಲ್ಲ.
ಸರ್, ಈಗ ಕುರಿ ಸಾಕಾಣಿಕೆ ಅನ್ನೋದು ಒಂದು ಟ್ರೆಂಡಿಂಗ್ ಅಲ್ಲಿರುವಂತ ಬಿಸ್ನೆಸ್. ಬಟ್ ಇದಕ್ಕೆ ಇಳಿಬೇಕು ಅಂತಂದ್ರೆ ಕೆಲವೊಂದು ಪ್ರಶ್ನೆಗಳಿರ್ತವೆ, ಭಯ ಕೂಡ ಇರುತ್ತೆ, ಹೆಂಗ್ ಬಿಸ್ನೆಸ್ ಆಗುತ್ತೆ ಅಂತ. ನೀವೀಗ ನಮಗೊಂದು ಕಾನ್ಸೆಪ್ಟ್ ಹೇಳಿದ್ರಿ ನೀವು ಮಾತಾಡುವಾಗ, ಯೂನಿಟಿ ಮಾಡ್ಕೊಂಡಿದೀವಿ ನಾವು ಅಂತ. ಏನ್ ಸರ್ ಇದು ಕಾನ್ಸೆಪ್ಟ್ ಇದು?
ಯೂನಿಟಿ ಅಂತಂದ್ರೆ ನಾವು ಮೊದಲು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಮಾಡಿ ನೋಡಿದ್ ನಾನು ಇಲ್ಲೇ ಫಸ್ಟ್ ನಮ್ದು ಸ್ಟಾರ್ಟ್ ಆಯ್ತು. ಆಗಿಂದ ನಾನು ಒಂದು ವರ್ಷ ನೋಡಿ, ಇದು ವರ್ಷ ನೋಡಿದ ನಾನು ಒಬ್ಬರೇ ಆಗ್ಬಿಟ್ಟಿದ್ನಲ್ಲ, ಏನ್ ಮಾಡೋಕಂತ ಹೇಳಿ ನನ್ನ ತಲೆಯಾಗ ಏನು ಬಂತು, ಒಂದು ಯೂನಿಟಿ ಮಾಡ್ಕೊಳಮಂತ. ಇವರು ನಮ್ಮೆಲ್ಲ ದೋಸ್ತರು, ಇವರು ನಾ ಮಾಡ್ತೀನಿ ಅಂತ ಇವ್ರು ಅನ್ನಕತ್ತಿದ್ರು. ಬೇರೆ ಬೇರೆದವ್ರು ನಾವು ಬಂದವ್ರಿಗೆ ನಾ ಎಲ್ಲಿ ಹೆಚ್ಚಿಗೆ ಬಂದು ಮಾಹಿತಿ ಕೊಟ್ಟು ಖುದ್ದು ನಾವು ನಿಂತು ಶೆಡ್ ಹಾಕಿಸಿ ಕೊಟ್ಟಿನಿ ಅವ್ರಿಗೆ. ಶೆಡ್ ಹಾಕಿಸಿ, ಶೆಡ್ ರೆಡಿ ಹಾಕಿಸಿ, ಮರಿ ಕೊಡಿಸಿ ಎಲ್ಲ ಮಾಹಿತಿ ಕೊಟ್ಟಿ ನಾವು. ಎದಕ್ಕೆ ಆ ಥರ ಮಾಡಿದ್ರೆ, ಯೂನಿಟಿ ಇದ್ರಪ್ಪ ಅಂದ್ರೆ ಏನಾಗುತ್ತೆ, ನಮ್ದೊಂದು ಒಳ್ಳೇದು ಇದು ಬರ್ತಿಲ್ಲ. ಈ ಬೆಂಗಳೂರಿಂದ ಬರೋವಾಗ ಯಾರ ಬಂದ್ರೆ 50 ಮರಿ ನನ್ನ ಕಡೆ ಅದಾವ, ಇರ್ಲಿ ಬಿಡ್ರಿ 50 ಮರಿ ಅದಾವ, ಮತ್ತೆ ಎಲ್ಲೆಲ್ಲಿ ಹೋಗ್ಬೇಕು, ಈ ತರ ಹಾಕಾಗ್ತಿತ್ತು ಅದು. ಈಗ ಏನಾಗಿದೆ ನಮ್ಮ ಕಡೆ ಅಂದ್ರೆ 1000 ಮರಿ ಟೋಟಲ್ ಎಲ್ಲ ಕೂಡಿ ನಮ್ಮ ಯೂನಿಟ್ನಾಗ 1000 ಮರಿ ಅದಾವ. ಇಲ್ಲಿ ಹೋದ್ರೆ ಒಂದು ಒಳ್ಳೇದು ಏನಾರ ಆಗುತ್ತೆ, ಒಂದು ಒಬ್ರದಾಗ್ಲಿ ಒಬ್ರು ಫಾರ್ಮ್ನಾಗ ವ್ಯಾಪಾರ ಆಗ್ತಾವ ಮರಿ, ಈ ತರ ಆಗತ್ತೆ ಅಂತೇಳಿ ಅವ್ರಿಗೆ ಎಲ್ಲಾರು ಇದಾಗತ್ತೆ ಅಂತೇಳಿ ವಿಚಾರ ಮಾಡಿ ನಾವೊಂದು ಇದು ಸಿಸ್ಟಮ್ ಮಾಡ್ಕೊಂಡು ಯೂನಿಟಿ ಮಾಡಿದ್ರೆ ಈಗ ನಮ್ದು ಏನೈತೆ, ನನ್ನ ಮರಿ ವ್ಯಾಪಾರ ಆಗ್ಬೇಕು, ಅವ್ರದ್ದು ಆಗ್ಬಾರ್ದು, ಅವ್ರು ಕಡಿಮೆ ಆಗುತ್ತೆ ಹೆಚ್ಚಾಗ್ಬೇಕು, ಆ ತರ ಒಟ್ಟ ನಮ್ಮ ಯೂನಿಟಿ ಒಳಗೆ ಏನೇ ಇಲ್ಲ. ನಾವು ಯಾರ್ದ್ರ ವ್ಯಾಪಾರ ಮರಿ ಆಗ್ಲಿ ಏನ್ರ ಆಗ್ಲಿ ನಾವೆಲ್ಲ ಸಂತೋಷ ಆಗಿರ್ತೀವಿ. ಆ ಥರದಿಂದ ಬಹಳ ನಮ್ಗೆ ಒಳ್ಳೇದು ಇದಾಗೈತೆ ಯೂನಿಟಿ ಇದ್ರಪ್ಪ ಅಂದ್ರೆ. ಯಾರು ಮಾಡಿದ್ರೆ ಆ ಥರ ನೀವು ಮಾಡ್ಕೋರಿ, ಬೇರೆ ಊರವ್ರು ಯಾರು ನೀವು ಇದ್ರಪ್ಪ ಅಂದ್ರೆ ಎಲ್ಲರೂ ಕೂಡ ಒಂದು ಯೂನಿಟಿ ಮಾಡ್ಕೊಂಡು ಮಾಡ್ಕೋರಿ, ಒಳ್ಳೆಯದ್ರಾಗ ನಿಮ್ಗ ಚಲೋ ಇದು ಐತಿ.
ಒಂದು ಎಕ್ಸಾಂಪಲ್ ಹೇಳಿ ಸರ್, ಹೆಂಗೆ ಯೂನಿಟಿ ಮಾಡ್ಕೊಳ್ಳೋದು, ಹೆಂಗೆ ಸೇಲ್ ಮಾರ್ಕೆಟಿಂಗ್ ಮಾಡೋದು?
ಈಗ ಹೆಂಗ್ ಮಾಡ್ಕೊಂಡಿ ನಾವು ಅಂದ್ರೆ, ಈಗ ನಾವು ನಮ್ ಕಡೆ ಟೋಟಲ್ 8 ಫಾರ್ಮ್ ಅದಾವ ನಮ್ಮ ಅಂಡರ್ನಾಳ. 8 ಜನ ನಾವ್ ಇದ್ದೀವಿ. 8 ಜನನು ಮರಿ ಒಬ್ರಿಗೆ ಕೊಟ್ಟಿವಿ ತೊಗೊಂಬರಕ್ ಫಸ್ಟ್. ಅದು ಯಾಕಂದ್ರೆ ನಮ್ ಕಡೆ ಟೈಮ್ ಉಳೀತು. ನೀವು ತೊಗೊಂಬರ್ರಿ, ನಾ ತೊಗೊಂಬರ್ರಿ, ನೀವು ಹೋಗ್ರಿ, ನಾ ಹೋಗ್ರಿ, ಒಬ್ರೊಬ್ರಿಗೆ ಅದ್ರಾಗ ಮಾಹಿತಿ ಇಲ್ಲ ಅಂತ ತಿಳ್ಕೊಳ್ಳಿ. ಅವ್ರಿಗೆಲ್ಲ ಏನು ಮರಿ ತರ ಟೆನ್ಷನ್ ಇಲ್ಲ. ಒಬ್ರಿಗೆ ಜವಾಬ್ದಾರಿ ಕೊಟ್ಟು ಒಂದ್ ಮರಿಗೆ 200 ರೂಪಾಯಿ ಉತಾಲ್ ಸಾಬ್ ಅಂತೇಳಿ ಅದಾರ ಅವ್ರು, ಅಮೀನ್ಗಡದಾರ. ಅವ್ರು ಏನದ್ ಮರಿ ತಂದು ಕೊಡ್ತಾರ, ಅವ್ರಿಗೆ 200 ನಾವು ಕೊಡ್ತೀವಿ ಒಂದ್ ಮರಿಗೆ. ಪ್ರಾಮಾಣಿಕಲಿಂದ ತೊಗೊಂಬರ್ತಾರ. 5 ವರ್ಷ ಆತ ಅವ್ರಿಗೆ ನಮ್ದು ಡೀಲಿಂಗ್ ಆಗಿ 5 ವರ್ಷಲಿಂದ ಏನು ಪ್ರಾಬ್ಲಮ್ ಇಲ್ಲ, ನಡೆದೈತಿ. ಒಂದು ಎರಡನೇದು ಏನಂದ್ರೆ ಮರಿ ಸೇಲಿಂಗ್ ಎಲ್ಲ ಕಡೆ ಒಂದೇ ಕಡೆ ಮರಿ ಸಿಗ್ತಾವ ಅಂತೇಳಿ ಜನ ಇಲ್ಲಿ ಬರ್ತಾರ. ಆಮೇಲೆ ಒಳ್ಳೇದ್ ಏನಾಗಿತ್ತ ಇದಾಯ್ತಂದ್ರೆ, ಈಗ ಇವ್ರಿಗೆ ಮಾರೋದ್ ಗೊತ್ತಿಲ್ಲ ಅಂತ ತಿಳ್ಕೊರಿ, ಏನ್ ನಮ್ಗೆಲ್ಲ ಜವಾಬ್ದಾರಿ ಕೊಟ್ರ ಅವ್ರು. ಆ ತರದಿಂದ ಮಾರಿದ ಇವ್ರಿಗೆ ಒಳ್ಳೆ ಲಾಭ. ನಮ್ ಕಡೆ ಭೇದ ಭಾವ ಇಲ್ಲ ಯಾವುದು, ಈ ತರ ಹಿಂಗ್ ಮಾಡಕು, ಅವ್ರದ್ ಮರಿ ಇಷ್ಟಕ್ ಮಾರಿಸ್ಬೇಕು, ಹಂಗ್ ಮಾಡಕು, ಇದು ಅವ್ರದ್ದು ನಮ್ದು ಏನಿಲ್ಲ, ಎಲ್ಲಾರ್ದು ನಮ್ದು ಒಂದ. ಈಗ ಎದ ಇನ್ನೊಂದು ಹೊಟ್ಟಿನ ಹೇಳಿದ್ ನಿಮ್ಗೆ, ಹೊಟ್ಟೆ ತೊಂಬರೋದಾದ್ರೆ ಹೇಳಿದೆ. ಈಗ ಮೇವ್ ತರಕಾದ್ರೆ ಇವ್ರು ಹೋಗ್ಬೇಕು, ಅವ್ರು ಹೋಗ್ಬೇಕು, 8 ಮಂದಿ ಅಡ್ಡಾಡ್ಬೇಕಾಗತ್ತೆ. ಅದ್ರ ಸಂಬಂಧ ನಾ ಏನ್ ಮಾಡಿ 3-4 ಮಂದಿ ಯಾರು ಫ್ರೀ ಇರ್ತಾರ ಅಲ್ಲಿ ಹೋಗ್ತೀವಿ, ಮುಗಿಸ್ತೀವಿ. ಮುಗಿಸಿ ಬಂದು ಎಷ್ಟು ಹೊಟ್ಟೆ ಮುಗಿಸಿ ನೋಡ್ರಿ, ಎಲ್ಲ ಕೂಡ 100-200 ಟ್ರ್ಯಾಕ್ಟರ್ ಬೇಕು ನಮ್ಗೆ. ಎಲ್ಲರೂ ಕೂಡ ಮುಗಿಸ್ತೀವಿ, ತೊಗೊಂಬಂದ್ ಹಾಕೊಂತೀವಿ. ಆಮೇಲೆ ಲೆಕ್ಕ ಮಾಡ್ತೀವಿ ನಾವು, ಎಲ್ಲ ಕೂಡ ಇಷ್ಟ ಆತ ಡಿವೈಡ್ ಡಿವೈಡ್ ಮಾಡಿ ಹಾಕಿಬಿಡ್ತೀವಿ, ಎಲ್ಲರಿಗೆ ಕಡಿಮೆ ಆಗ್ಬಿಡ್ತದೆ ರೇಟ್. ಈಗ ನಾವು ನಮ್ಮನ್ನ ಹೋಗೋದು, ಮತ್ತೆ ನಮ್ದು ಗಾಡಿ ಬೇರೆ, ಅವ್ರದ್ದು ಗಾಡಿ ಬೇರೆ, ಲೇಬರ್ ಬೇರೆ, ಎಲ್ಲ ಬೇರೆ ಬೇರೆ ಹಾಕಿಂತ ಈ ತರ ಒಂದು ಯೂನಿಟಿ ಮಾಡ್ಕೊಂಡ್ವಿ ಸರ್.
ಅಂದ್ರೆ ಈಗ ಯೂನಿಟಿ ಇದ್ರೆ ರೇಟ್ ಅಲ್ಲಿ ಏನು ಸಮಸ್ಯೆ ಆಗಲ್ಲ. ಅಂದ್ರೆ ಈಗ ಮಾರ್ಕೆಟಿಂಗ್ ಅಲ್ಲಿ ಒಂದೊಂದ್ಸಲ ಏನಾಗ್ತೈತಿ, ಒಬ್ಬೊಬ್ರ ಹತ್ರ ಒಂದ್ ರೇಟ್ ಮಾತಾಡೋದು, ಆ ಥರ ನಡೀತಿರ್ತೈತಿ.
ರೇಟ್
ಯೂನಿಟಿ ಮಾಡೋದ್ರಿಂದ ಅದು ತಪ್ಪುತ್ತೆ ಅಂತ ಹೇಳ್ತಾರೆ
ತಪ್ಪುತ್ತ. ಈಗ ಏನಾಗತ್ತ, ನಾ ಯಾರ ನಂದು 23,000 ನಾ ಮರಿ ನಾ ವ್ಯಾಪಾರ ಅವ್ರಿಗೆ ಹೇಳಿರ್ತೀನಿ, ಅವ್ರು ಇವ್ರ ಕಡೆ ಬರ್ತಾರ. 22,000 ಅವ್ರು ಮರಿ ಹೇಳಕತ್ತಾರ್ರಿ, ನೀವು ನೋಡ್ಕೊಡ್ರಿ, ಅವ್ರು ಭಾಳ ರೇಟ್ ನೀವು ಹೆಚ್ಚು ಕಡಿಮೆ ಹೇಳ್ಯಾರ ಅಂತ ಅವ್ರ ಅಂತಾರ. ಇವ್ ಮೇಸ್ತ್ರಿ ಅವ್ರು 22,000 ಕೊಡತ್ತಾರ, ನಮ್ದು ಯಾಕಪ್ಪ ಹಂಗಾದ್ರೆ 21 ಕೊಯ್ರಿ ಅಂತ ಇವ್ರು ಕೊಡ್ತಾರ. ಆ ತರ ಆಗ್ಬಾರ್ದು ಅಂತ ಹೇಳಿ ಹಂಗ ನಾವ್ ಮಾಡ್ಕೊಂಡಿರಿ.
ಸರ್, ಅವ್ರ ಯಾಸಿನ್ ಬಯರ್ ಏನದಾರ, ಈಗ ಮರಿ ನಮ್ಮವ ಹೆಚ್ಚು ಮಾರಿಸ್ಬೇಕು, ಇನ್ನೊಬ್ರು ಕಮ್ಮಿ ಮಾರಿಸ್ಬೇಕು ಅನ್ನೋ ಉದ್ದೇಶದಾರ ಅಲ್ಲ. ಈಗ ವಾದ ಬ್ಯಾಚ್ನ ನಮ್ಮ ಮರಿ ನಮ್ಮ 32,000ಕ್ಕೆ ಮಾರಿಸಿ ಅವ್ರು 28,000ಕ್ಕೆ ಮಾರಿದ್ರು. ಆದ್ರೆ ಆ ಭೇದ ಭಾವ ಇರ್ಲಾರ್ದಕ್ಕನ ನಮ್ಮ ಯೂನಿಟಿ ಇವತ್ತಿಗೆ ಆದ್ರೂ ಏನೋ ಭೇದ ಭಾವ ಯಾರಿಗೂ ಬರ್ಲಾರ್ದನ ಕರೆಕ್ಟಾಗಿ ನಡೆಕತೈತಿ. ಫಸ್ಟ್ ಆ ಮನಸ್ಸು ಇರ್ಬೇಕ್ರಿ ಮನುಷ್ಯ. ಈಗ ನಮ್ಮ ಮರಿ ತುಟ್ಟಿ ಮಾರ್ಬೇಕು, ಇನ್ನೊಬ್ರು ಮರಿ ಸಸ್ತ ಮಾರ್ಬೇಕನ್ನ ಭಾವನೆ ಅವ್ರ ತಾಕಿಲ್ಲ. ಆ ಇರ್ಲಾರ ಸಲಾಗನ ಮರಿ ಎಲ್ಲವೂ ಯೂನಿಟಿ ಏನೋ ಭೇದ ಭಾವ ಬರ್ಲಾರ್ದನ ನಡ್ಕೊಂಡಿವ್ರಿ ನಾವು ಇವತ್ತಿಗೂ. ಅಂದಲ್ಲಿ ಮಾತ್ರ ಎಲ್ಲವೂ ಸಕ್ಸಸ್ ಆಗಕ್ಕೆ ದಾರಿ ಆಗೈತ್ರಿ. ಈಗ ನೀವು ಮುಂದೆ ಯೂನಿಟಿ ಮಾಡಿದ್ರಿ ಅಂದ್ರೆ ಅಲ್ಲಿ ಭೇದ ಭಾವ ಬರ್ಬಾರ್ದು. ಭೇದ ಭಾವ ಬಂತಂದ್ರ ಮರಿ ಅವ್ರು ಕಮ್ಮಿ ಮಾರಿದ್ವು, ನಮ್ಮ ಹೆಚ್ಚು ಮಾರಿದ್ವು. ಈಗ ತಮ್ಮ ಹೆಚ್ಚು ಮಾರ್ಕೊಂಡ್ ನಮಗೆ ಕಮ್ಮಿ ಮಾರೋದಿಲ್ಲ ಅವ್ರು. ನಮ್ಮ ಒಂದ್ 100 ರೂಪಾಯಿ ಹೆಚ್ಚು ಮಾರಿಸ್ತಾರ ಹೊರತು ಆ ಭಾವನೆ ಅವ್ರ ತಾಕ ಕೊಟ್ಟ ಇಲ್ಲ. ಇರ್ಲಾರ್ಕನ ಇಷ್ಟೆಲ್ಲ ಜವಾಬ್ದಾರಿ ಅವ್ರಿಗೆಲ್ಲರೂ 8 ಫಾರ್ಮ್ನವ್ರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿವಿ. ಈಗ ನಮಗಾದ್ರೂ ಫಸ್ಟ್ ಫಾರಮ್ ಮಾಡ್ಬೇಕಾದ್ರೆ ಪ್ರೇರಣೆ ಕೊಟ್ಟು ಟ್ರೈನಿಂಗ್ ಇಲ್ದ ದೋಸ್ತಿ ಕೂಡಿಂದ ಹಿಂಗೆಲ್ಲ ಆಗಿ ಮಾಡ್ರಿಂದ ಎಲ್ಲರಿಗೂ ಒಳ್ಳೇದಾಗೈತ್ರಿ. ಯಾರು ಯಾರು ಫಾರ್ಮ್ ಮಾಡಿ ಸಲಹೆ ಕೊಟ್ರ ಎಲ್ಲರಿಗೂ ಒಳ್ಳೇದಾಗೈತಿ, ಯಾರಿಗೂ ಇವತ್ತು ಏನೂ ಆಗಿಲ್ಲ. ಅದಕ್ಕೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ ನಾನು, ಯಾಕಂದ್ರೆ ಫಾರ್ಮ್ ಮಾಡಿ ಸಲ.
ಸರ್. ಈಗ ನೀವು ಮಾತಾಡ್ಬೇಕಾದ್ರೆ ಅವಾಗ ಹೇಳಿದ್ರಿ, ನಾನು ಸ್ಟಾರ್ಟಿಂಗ್ ಅಲ್ಲಿ 20 ಮರಿ ಅಷ್ಟೇ ಸಾಕಿದ್ದೆ ಅಂತ. ಕೆಲವೊಬ್ರು ಐಡಿಯಾ ಇರ್ತೈತೆ ಸರ್, ಈಗ ಲೋನ್ ಸಿಗೋಂಗಿಲ್ಲ, ನಾನು ಇಷ್ಟೆಲ್ಲ ಮಾಡಿ ಇನ್ ಮುಂದೆ ಏನ್ ಮಾಡೋದು ಅನ್ನೋ ಯೋಚನೆಯಲ್ಲಿ ಕೂಡ ಕೆಲವೊಬ್ರು ಇರ್ತಾರೆ. ಏನ್ ಹೇಳ್ತೀರಿ ಸರ್?
ಸರ್, ಲೋನು ಆಗೋದು ಬಿಡೋದು ಸೆಕೆಂಡ್ರಿ. ಅವ್ರ ವ್ಯಕ್ತಿತ್ವ ಅನುಸಾರವಾಗಿ ಕೆಲವೊಂದು ರಾಜಕೀಯ ಇರ್ತಾವು, ಕೆಲವೊಂದು ಏನ್ ಇರ್ತಾವ್ರಿ ಬ್ಯಾಂಕಿನವ್ರು ಕೊಡ್ತಿರಲ್ಲ, ಟರ್ನ್ ಓವರ್ನ ಕೇಳ್ತಾರೆ. ರೈತರ ಟರ್ನ್ ಓವರ್ನ ಅಷ್ಟೇ ಎಲ್ಲಿ ಇರ್ತದೆ ಹೇಳ್ರಿ, ನಮ್ಮ ಕಡೆ ಇರೋದಿಲ್ಲ. ಆ ಇರ್ಲಾರ್ದಾಗ ನಾವು ಒಂದ್ 10 ಮರಿ ಸಾಕ್ಯಂಡ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರ ತಾವ ಸಾಕಾಣಿಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾರು ಇವತ್ತಿಗೆ ಲೋನ್ ತೊಗೊಂಡಿಲ್ಲ, ಇಷ್ಟೆಲ್ಲ ಫಾರ್ಮ್ ಸಾಕಿದ್ರು. ಆ ಕೆಲವೊಬ್ರು ಲೋನಿನ ಸಲಗನ ಅದನ್ನ ಮಾಡ್ತಿರ್ತಾರೆ. ಆ ಲೋನ್ ಸಲ ಮಾಡಕ್ ಹೋಗಿ ಮರಿ ಸಾಕಾಣಿಕೆ ಮಾಡೋದಿಲ್ಲ, ಆ ಲೋನ್ ತಕೊಂಡ್ ಕೈ ಬಿಟ್ಬಿಡ್ತಾರೆ. ಹಂಗ ಒಬ್ರು ಮಾಡೋದ್ರಿಂದ 10 ಮಂದಿ ಪೆಟ್ಟೈತ್ರಿ. ಅದರಿಂದ ಕೆಲವೊಬ್ರು ಸಾಕಾಣಿಕೆ ನಾವೆಲ್ಲ ಇಷ್ಟೆಲ್ಲ ಮಾಡಿವಿ, ಲೋನ್ ಸನೇಕ್ ಹೋಗಿಲ್ರಿ ಯಾರು. ಯಾಕಂದ್ರೆ ಸಾಕಾರ ಲೋನಿನ ಕಡೆ ಆಸಕ್ತಿ ಭಾಳ ಕಮ್ಮಿ ಇರುತ್ತೆ. ನಾವು ಮಾಡಬೇಕಂದ್ರ 10ರಿಂದ ಸ್ಟಾರ್ಟ್ ಮಾಡ್ರೆ 100 2 ವರ್ಷ ಮಾಡ್ಬೋದ್ರಿ, ಏನ್ ದೊಡ್ಡದಲ್ಲ ಅದು. 10 ಸ್ಟಾರ್ಟ್ ಮಾಡಿ 100 ಒಂದ್ ವರ್ಷ ಮಾಡ್ಬೋದು, 2-3 ಬ್ಯಾಚ್ ಕೊಟ್ಟು ಅಂದ್ರೆ ತನ 100 ಬರ್ತ್ರಿ ಅದು. ಆರ್ ಕರೆಕ್ಟಾಗಿ ದುಡಿಯೋದು ಕಲಿಬೇಕ್ರಿ, ಕರೆಕ್ಟ್ ಅವ್ನ ಜೋಪಾನ ಮಾಡ್ಬೇಕ್ರಿ, ಕರೆಕ್ಟ್ ಕಾಳಜಿ ವಹಿಸಿ ಅಂದಾಗ ಮಾತ್ರ ಅದು ಸಕ್ಸಸ್ ಆಗಕ್ ದಾರಿ ಐತ್ರಿ. ಈಗ ರೊಕ್ಕ ಐತಿ ಅಂತ ಮಾಡಿದ್ವಿ ಅಂದ್ರ ರೊಕ್ಕ ಹಾಕಿ ಮಾಡಿದ್ರು ಅದು ಜವಾಬ್ದಾರಿ ಬೇಕಲ್ರಿ. ಭಾಳ ಕಾಳಜಿ ವಹಿಸಿದ ಸೂಕ್ಷ್ಮ ಪ್ರಾಣಿ ರೀ ಭಾಳ ಅದು. ಹಂಗಾದಾಗ ಅದಕ್ಕೆ ಭಾಳ ಕಾಳಜಿ ಇಲ್ದ ನೋಡ್ಕೊಂಡ್ರೆ ಎಲ್ಲವೂ ಸಕ್ಸಸ್ ಆಗೇ ಆಗ್ತವ್ರಿ. ಅವ್ರು ದುಡಿಬೇಕನ್ನೋ ಛಲ ಫಸ್ಟ್ ಮನುಷ್ಯನ್ ತಾಕ್ ಬೇಕ್ರಿ. ಆ ನಾವು
ಸರ್, ಈಗ ಯೂನಿಟಿ ಮಾಡ್ಕೊಂಡಿರಲ್ಲ, ಎಲ್ಲೆಲ್ಲಿಂದ ಕಸ್ಟಮರ್ಸ್ ಇದ್ದಾರೆ ಸರ್ ನಿಮ್ಗೆ?
ಈ ಸರ್ ಮೇಸ್ತ್ರಿಗೆ ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಕಡೆ ಲಿಂಕ್ ಐತಿ ವ್ಯಾಪಾರದ್ದು. ಅವ್ರು ಮೊದಲು ಟ್ಯಾಕ್ಟ್ರಿ ಮೆಕ್ಯಾನಿಕ್ ಆಗಿರೋದ್ರಿಂದ ಎಲ್ಲ ಕಡೆ ಲಿಂಕ್ ಐತೆ. ಆ ವ್ಯಾಪಾರದ ಮ್ಯಾಗ ಎಲ್ಲಾರ ಮರಿನೂ ವ್ಯಾಪಾರ ಮಾಡಿಸ್ತಾರೆ. ವ್ಯಾಪಾರದ ಬಗ್ಗೆ ಏನೂ ಟೆನ್ಷನ್ ಇಲ್ರಿ.
ಬೆಂಗಳೂರು, ತಮಿಳ್ನಾಡು, ಆಂಧ್ರ, ಕೊಯಮತ್ತೂರು, ಆಮೇಲೆ ಇದು ಹೈದರಾಬಾದ್ ಎಲ್ಲ ಕಡೆ ಅಂದ್ರೆ ಬಾಂಬೆ ಎಲ್ಲ ಕಡೆ ಅಂದ್ರೆ ಪಾಲ್ಟಿ ನಮ್ ಕಡೆ ಬರ್ತಾರೆ.
ಬೆಂಗಳೂರ್ಲಿದ್ದ ಹಿಡ್ಕೊಂಡು ಎಲ್ಲ.
ಆದ್ರೆ ಈ ಮೇನ್ ಅಂದ್ರೆ ನಾವು ಪಾಲ್ಟಿ ಯಾರ ಬರ್ಲಿ, ಅವ್ರು ಫಸ್ಟ್ ಯಾರು ಬರ್ತಾರ ಅವ್ರು ಮರಿ ಕೊಟ್ಟು ಬಿಡ್ತೀವಿ ನಾವು. ಫಸ್ಟ್ ನಮ್ದು ಅದ ಇದೊಂದು ಇದು ನಮ್ದು. ಯಾಕಂದ್ರೆ ಬಂದ್ ಕೂಡ ಅವ್ರಿಗೆ ಏನೇ ಇಲ್ರಿ ಹಂಗ ಒಟ್ಟ ಹೇಳಿ ಕಳ್ಸಂಗಿಲ್ಲ. ಬರ್ತಾರಲ್ಲ ಫಸ್ಟ್ ಯಾರು ಬರ್ತಾರ 500 ಕಡಿಮೆ ಆದ್ರೆ ಅವ್ರು ಮರಿ ಕೊಡ್ತೀವಿ ನಾವು ಮೊದಲು. ಅವ್ರ ಗ್ಯಾರಂಟಿ ಪಕ್ಕಾ ಅದು ಪಾಲ್ಟಿ ಒಂದ್ಸಲ ಬಂದ್ರೆ ನಮ್ ಕಡೆ ಬರಬೇಕದ, ಆ ಟೈಪ್ ನಮ್ದು ಸಿಸ್ಟಮ್ ಐತಿ.
ಅಂದ್ರೆ ಕಮ್ಯುನಿಕೇಶನ್ ಮೇಲೆ ಬಿಸ್ನೆಸ್ ನಿಂತಿರ್ತೈತಿ.
ಕಮ್ಯುನಿಕೇಶನ್ ಮ್ಯಾಗ.